ಪತ್ರಕರ್ತರಿಗೆ ಧಮಕಿ, ದೂರು ದಾಖಲು, ಕ್ಷಮೆಯಾಚಿಸಿದ ಸಂತೋಷ್ ಚೋರ್ಮುಲೆ. ಕಾಗವಾಡ ಮತಕ್ಷೇತ್ರದ ಶಾಸಕ ರಾಜು ಕಾಗೆ ಎದುರಿಗೆ ವ್ಯಕ್ತಿಯೊಬ್ಬ ಪತ್ರಕರ್ತರಿಗೆ ಕೈಕಾಲು ಮುರಿಯುವುದಾಗಿ ಬೆದರಿಕೆ ಹಾಕಿರುವ ವ್ಯಕ್ತಿಯ ವಿರುದ್ಧ ಕಾಗವಾಡ ಮತ್ತು ಅಥಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮೇ 27ರಂದು ಅಥಣಿ ತಾಲೂಕಿನ ಬೇವನೂರು ಗ್ರಾಮದ ಗ್ರಾಮದೇವರಾದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಭೇಟಿ ನೀಡಿ ದರ್ಶನ ಆಶೀರ್ವಾದ ಪಡೆದುಕೊಂಡು ಮರಳಿ ಬರುತ್ತಿರುವ ಸಂದರ್ಭದಲ್ಲಿ ಕಾರ್ಯಕರ್ತ ಎನ್ನಲಾಗುತ್ತಿರುವ ಸಂತೋಷ್ ಚೋರ್ಮುಲೆ ಎಂಬಾತ ಸೆಲ್ಫಿ ವಿಡಿಯೋ ಮಾಡಿ ಪತ್ರಕರ್ತರಿಗೆ ಬೆದರಿಕೆ ಹಾಕಿದ್ದನು. ಆಗ ಅಥಣಿ ಮತ್ತು ಕಾಗವಾಡ ತಾಲೂಕಿನ ಪತ್ರಕರ್ತರು ಪ್ರತಿಭಟನೆ ನಡೆಸಿ ಆತನ ವಿರುದ್ಧ ದೂರು ದಾಖಲಿಸುವಂತೆ ಆಗ್ರಹಿಸಿದ್ದರು. ಪತ್ರಕರ್ತರ ಮನವಿಗೆ ಸ್ಪಂದಿಸಿದ ಅಥಣಿ ಸಿಪಿಐ ರವೀಂದ್ರ ನಾಯ್ಕೋಡಿ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಕ್ಷಮೆಯಾಚಿಸಿದ ಆಸಾಮಿ. ಕಳೆದ ಹಲವಾರು ವರ್ಷಗಳಿಂದ ರಾಜ್ಯದ ಎಲ್ಲಾ ಪತ್ರಕರ್ತರು ನನಗೆ ಬೆಂಬಲ ನೀಡಿ ಬೆಳೆಸಿದ್ದಾರೆ. ಆದರೆ ಇತ್ತೀಚೆಗೆ ಬೇವನೂರ ಗ್ರಾಮದಲ್ಲಿ ಮಾತನಾಡುವ ಭರದಲ್ಲಿ ಬಾಯಿ ತಪ್ಪಿನಿಂದ ಅಚಾತುರ್ಯ ನಡೆದಿದೆ. ಆದ್ದರಿಂದ ರಾಜ್ಯದ ಎಲ್ಲಾ ಪತ್ರಕರ್ತರಿಗೆ ಕೈ ಮುಗಿದು ಕ್ಷಮೆಯಾಚಿಸುತ್ತೇನೆ ಎಂದು ಸಂತೋಷ್ ಚೋರ್ಮುಲೆ ಸ್ಪಷ್ಟಪಡಿಸಿದರು.
ನಮಸ್ಕಾರ ಸಮಸ್ತ karnataka ಮೀಡಿಯಾದವ್ರಿಗೆ. ನಾನು 27ನೇ ತಾರೀಕು ಏನು ಮೀಡಿಯಾದವ್ರಿಗೆ ಮಾತಾಡೀನಿ, ಅದು ಉತ್ತರ karnataka ಒಂದು ಭಾಷೆದಾಗ ಬಿರಸ್ಲೆ ಮಾತಾಡ್ದಂಗೆ ಅದು ಯಾರಿಗೆ ಮಾತಾಡಕ್ಕೆ ಹೋಗಿ ಮೀಡಿಯಾದವ್ರಿಗೆ ಮಾತಾಡೀನಿ. ನಾನು ವತಿಯಿಂದ ಅವ್ರಿಗೆ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಮ್ಮ ಈ ಕಡೆ ಯಾರಿಗೆ ಮಾತಾಡಂಗೆ ಅದು ಬ್ಯಾರೆದವ್ರಿಗೆ ಮಾತಾಡಕ್ಕೆ ಹೋಗಿ ಬಾಯಾಗ ಮೀಡಿಯಾ ಅಂತ ಬಂದೈತಿ. ನಾ ಇಷ್ಟು ಬೆಳ್ಯಾಕ ಇಷ್ಟೆಲ್ಲ ದಾವಣಗೆರೆ ಆ ಕಡೆ ಈ ಕಡೆ ಎಲ್ಲ ಕಡೆ ನಡ್ಕೋತ ಹೋದ್ರೆ ನಂಗೆ ಮೀಡಿಯಾದವ್ರ ಬೆಳೆಸ್ಯಾರ. ಮತ್ತು ರಾಜ್ಯಾದ್ಯಂತ ಬೆಳ್ಯಾಕ ನಾ ಮೀಡಿಯಾದವ್ರ ಕಾರಣ. ಅದೊಂದು ಆ ಒಂದು ಇದ್ರಾಗ ಒಂದು ಮಾತಾಡುತ್ನಾಗ ಅವ್ರಿಗೆ ನಾ ಕ್ಷಮೆಯನ್ನು ಕೇಳ್ತೀನಿ.
ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.